ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂತನಾ?
ತುಮಕೂರು ಜಿಲ್ಲೆ ಒಳಗೆ ಬರಬಾರದು ಅಂತ ಒಂದು ನಾಲ್ಕು ಜನರಿಗೆ ಮಾಡಲಾಗಿದೆ.
ಯಾರ್ಯಾರು?
ನಾನು ಕೊಡ್ತೀನಿ, ನೋಟಿಸ್ ಕೊಡ್ತೀನಿ.
ಅಲ್ಲ, ಅಟ್ಲೀಸ್ಟ್ ನನಗೆ ನೋಟಿಸ್ ನಮ್ಮ ನಮ್ಮ ವೆಹಿಕಲ್ ಅಲ್ಲ ಅದು.
ನೋಟಿಸ್ ಕೊಡ್ತೀನಿ. ನಾನು ನಿಮ್ಮ ನೋಟಿಸ್ ಕೊಟ್ಟು ಕಳಿಸ್ತೀನಿ. ಇದು ನನ್ನ ಜವಾಬ್ದಾರಿ, ಆಯ್ತಾ? ದಯಮಾಡಿ ಬೇರೆ ಗಾಡಿಯಲ್ಲಿ ಬನ್ನಿ, ಹೇಳ್ತಾ ಇದ್ದೀನಲ್ವಾ?
ದಿನೇಶ್, ಇರ್ಲಿ, ಇರ್ಲಿ. ದಿನೇಶ್ ಸರ್, ದಿನೇಶ್ ಸರ್, ನಾನೇನ್ ಕೇಳ್ತಿರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ. ನಮಗೆ ಮಾಹಿತಿ ಕೊಟ್ರೆ ನಾವು
ಆಯೋಜಕರು ಕೊಡಬೇಕಿತ್ತು, ನಾನು ಕೊಡ್ಬೇಕು, ಕೊಡ್ತೀನಿ. ನನ್ನ ಹತ್ರ ನೋಟಿಸ್ ಇದೆ, ದಯಮಾಡಿ ಕೊಡಿ.
ಕೀ ಕೊಡಿ. ನಾನು
ಆಯೋಜಕರಿಗೆ ಕೊಟ್ಟಿದ್ದೀನಿ, ನಿಮಗೆ ನೋಟಿಸ್ ಕೊಡ್ತೀನಿ, ಬನ್ನಿ.
ನಂಗೆ ನೋಟಿಸ್ ಕೊಡ್ಬೇಕು. ಎಲ್ಲೆಲ್ಲಿ ಬರಬಾರ್ದು ಅಂತ ಐತೆ?
ನನ್ನ ಜಿಲ್ಲೆ ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂತಿದೆ. ದಯಮಾಡಿ. ಇಲ್ಲ, ನಾವೆಲ್ಲ
ಅಲ್ಲ, ಈಗ ಒಟ್ಟು ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂತ?
ತುಮಕೂರು ಜಿಲ್ಲೆ ಒಳಗೆ ಬರಬಾರದು ಅಂತ ಒಂದು ನಾಲ್ಕು ಜನರಿಗೆ ಮಾಡಲಾಗಿದೆ.
ಯಾರ್ಯಾರು?
ನಾನು ಕೊಡ್ತೀನಿ, ನೋಟಿಸ್ ಕೊಡ್ತೀನಿ, ದಯಮಾಡಿ.
ಅಲ್ಲ, ಅಟ್ಲೀಸ್ಟ್ ನನಗೆ ನೋಟಿಸ್ ನಮ್ಮ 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 ವೆಹಿಕಲ್ ಅಲ್ಲ ಅದು.
ನೋಟಿಸ್ ಕೊಡ್ತೀನಿ. ನಾನು ನಿಮ್ಮ ನೋಟಿಸ್ ಕೊಟ್ಟು ಕಳಿಸ್ತೀನಿ. ಇದು ನನ್ನ ಜವಾಬ್ದಾರಿ, ಆಯ್ತಾ? ದಯಮಾಡಿ ಬೇರೆ ಗಾಡಿಯಲ್ಲಿ ಬನ್ನಿ, ಹೇಳ್ತಾ ಇದ್ದೀನಲ್ವಾ?
ದಿನೇಶ್, ಇರ್ಲಿ, ಇರ್ಲಿ. ದಿನೇಶ್ ಸರ್, ದಿನೇಶ್ ಸರ್, ನಾನೇನ್ ಕೇಳ್ತಿರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ. ನಮಗೆ ಮಾಹಿತಿ ಕೊಟ್ರೆ ನಾವು
ಆಯೋಜಕರು ಕೊಡಬೇಕಿತ್ತು, ನಾನು ಕೊಡ್ಬೇಕು, ಕೊಡ್ತೀನಿ. ನನ್ನ ಹತ್ರ ನೋಟಿಸ್ ಇದೆ, ದಯಮಾಡಿ ಕೊಡಿ.
ಕೀ ಕೊಡಿ. ನಾನು ಬನ್ನಿ, ಆಯ್ತು.
ಪ್ಲೀಸ್ ಪ್ಲೀಸ್, ಅದು ಸ್ವಲ್ಪ ಆ ಕಡೆ ಬಾ, ಆ ಕಡೆ ಬಾ, ಕೂತ್ಕೊಳ್ಳಿ, ಆರಾಮಾಗಿ. ಏನು ಸಮಸ್ಯೆ ಏನಿಲ್ಲ. ಇದು ಪ್ರಿವೆಂಟಿವ್ ಆಗಿ ಮಾಡ್ತಾ ಇದ್ದೀವಿ, ನೋಟಿಸ್ ಕೊಡಿ.
ಇದು
ನಾನು ಯಾವ ಮೀಡಿಯಾ?
ಅದು ಮೀಡಿಯಾ.
ಯಾವ ಮೀಡಿಯಾ?
ಅಥವಾ ಟಿವಿ.
ಮೀಡಿಯಾದವರು ನೀವು ಹೆಂಗ್ ಬರ್ತೀರ? ಇದನ್ನ ಇವರ ಒಂದು ಇರ್ಬೇಕಾದ್ರೆ ಏ, ನೀವು ಮೀಡಿಯಾದವರು ಪ್ರವೋಕ್ ಮಾಡಂಗಿಲ್ಲ ಆ ತರ ಎಲ್ಲ.
ಕಾರ್ಯಕ್ರಮ ಶೂಟ್ ಮಾಡಕ್ ಬನ್ನಿ.
ಆರ್ಗ್ಯುಮೆಂಟ್ ಮಾಡೋದು ಬೇಡ.